ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಬೆಂಗಳೂರಿನಲ್ಲಿ ಹಿಂದೂ ಸಂಘಟನೆಗಳಿಂದ ಒಂದು ಹೊಸ ಒತ್ತಡ, ಒತ್ತಾಯ, ಆಗ್ರಹ ಕೇಳಿ ಬರ್ತಾ ಇದೆ. ಏನು ಅಂತ ಹೇಳಿದ್ರೆ, ಈಗ ಅವತ್ತು ಇಪ್ಪತ್ತೆರಡಕ್ಕೆ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತಲ್ವಾ ಅಯೋಧ್ಯೆಯಲ್ಲಿ, ಅದನ್ನು ಎಲ್ಲರೂ ಕಣ್ತುಂಬಿಕೊಳ್ಬೇಕು ಅನ್ನೋದು. ಬೆಂಗಳೂರಿನಲ್ಲಿ ಹಿಂದೂ ಸಂಘಟನೆಗಳು ಆಗ್ರಹವನ್ನು ಮಾಡ್ತಾ ಇದ್ದಾವೆ. Mall Of Asia'ದಲ್ಲಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಪ್ರದರ್ಶನ ಮಾಡಬೇಕು, ನೇರ ಪ್ರಸಾರ ಎಲ್ ಇ ಡಿ ಮೂಲಕ ಕಾರ್ಯಕ್ರಮವನ್ನು ಪ್ರದರ್ಶನ ಮಾಡಬೇಕು ಅನ್ನುವಂಥ ಮನವಿ ಮಾಡಿಕೊಂಡಿದ್ದಾರೆ. ಆಡಳಿತ ಮಂಡಳಿಯವರಿಗೆ ಹಿಂದೂ ಕಾರ್ಯಕರ್ತರು ಮನವಿಯನ್ನು ಸಲ್ಲಿಸಿದ್ದಾರೆ. ಕನ್ನಡ ನಾಮಫಲಕ ವಿಚಾರದಲ್ಲಿ ಕನ್ನಡ ಕನ್ನಡಿಗರ ಕೆಂಗಣ್ಣಿಗೆ ಈ Mall Of Asia ಮಾಲ್ ಗುರಿಯಾಗಿತ್ತು. ಇದೀಗ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನಾ ದಿನ ಲೈವ್ ಟೆಲಿಕಾಸ್ಟ್ ಮಾಡಬೇಕು, ಎಲ್ ಇ ಡಿ ದೊಡ್ಡ ಪರದೆ, ಅದು ಎಲ್ರಿಗೂ ಕಾಣಿಸ್ಬೇಕು. ಈ ರೀತಿಯಾಗಿ ಅವರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಬಟ್ ನೋಡಿ, ಉದ್ದೇಶ ಅಂತ ಹೇಳಿದ್ರೆ, ಒತ್ತಾಯ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಕಣ್ಣು ತುಂಬಿಕೊಳ್ಳಿ ಅನ್ನುವಂಥದ್ದು.
ಭಾವನೆಗಳಿಗೆ ಸ್ಪಂದಿಸಿದ್ದು. ಇದು ಯಾರೋ ಪುನೀತ್ ಕೆರೆಹಳ್ಳಿಗೋ ಅಥವಾ ಮತ್ತ ರವಿ ಅಣ್ಣಂಗೋ ಅಥವಾ ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಜಾಗರಣ ವೇದಿಕೆಗೆ ಮಾತ್ರ ಅಲ್ಲ, ಸಮಸ್ತ ಹಿಂದೂಗಳಿಗೆ ನೀವು ಸ್ಪಂದಿಸಿದಿರಿ.
ಇದಕ್ಕೆ ವಿರೋಧಗಳು ಕೂಡ ಸಹಜವಾಗಿ ವ್ಯಕ್ತ ಆಗಲಿಕ್ಕಿಲ್ಲ, ಅವರು ಕೂಡ ಸಹಮತವನ್ನು ವ್ಯಕ್ತಪಡಿಸ್ಬೋದು.
ಇವತ್ತು ನಮ್ಮ ಭಾವನೆಗಳಿಗೆ ಎಷ್ಟು ಸಂತೋಷ ಆಗಿದೆ ಅಂದ್ರೆ ನಿಮ್ ನಿಜಕ್ಕೂ ಅದು ಬೇರೆನೆ.
ಯಾಕಂತ ಹೇಳಿದ್ರೆ ಈಗ ಕೆಲವೊಂದಿಷ್ಟು ಜಾಹೀರಾತುಗಳನ್ನು ಅಲ್ಲಿ ಪ್ರದರ್ಶನ ಮಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಅವತ್ತು ಒಂದಿನ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮವನ್ನು ನೇರ ಪ್ರಸಾರ ಮಾಡಿ ರಾಮನ ಭಕ್ತರಿಗೆ ಅಥವಾ ಹಿಂದೂಗಳಿಗೆ ಒಂದು ರೀತಿ ಅಲ್ಲಿ ಹೋಗದೆ, ಈಗ ನೇರವಾಗಿ ಎಲ್ಲರೂ ಅಯೋಧ್ಯೆಗೆ ಹೋಗೋಕ್ಕಾಗಲ್ಲ, ಹಾಗಾಗಿನೇ ಅಂಥವ್ರಿಗೆ ಅನುಕೂಲ ಆಗುತ್ತೆ, ಇಲ್ಲಿಂದನೇ ಕಣ್ ತುಂಬಿಕೊಳ್ತಾರೆ, ಮಾಲ್ಗೆ ಬರುವಂಥವ್ರಾದರೂ ಕೂಡ ನೋಡ್ತಾರೆ ಅನ್ನುವಂಥದ್ದು ಆಗ್ರಹ ಆಗಿದೆ.
ನಾವು ಇಪ್ಪತ್ತೆರಡು ಮಾಲಿಗೆ ಬರ್ತೀವಿ, ನೀವು ಅವತ್ತೇನ್ ಲೈವ್ ಆಗ್ತೀರಿ, ಅದೊಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ಬಿಟ್ಟು ರಾಮ ಮಂದಿರ ಅಯೋಧ್ಯೆಯಲ್ಲಿ ದಿನಾಂಕ ಇಪ್ಪತ್ತೆರಡನೇ ತಾರೀಕು ಆಗುತ್ತೆ. ಅಲ್ಲಿ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆ ಆಗುತ್ತೆ. ದಯವಿಟ್ಟು ಅವತ್ತು ಕಟೌಟು ಅಥವಾ ಒಂದು ರಾಮ ಮಂದಿರದ ಮಾಡಲು ಎರಡರಲ್ಲಿ ಒಂದನ್ನು ಹಾಕಿದ್ರೆ ಈಗ ಏನಾಗುತ್ತೆ, ಬಂದ ಮಾಲಿಗೆ ಬರ್ತಕ್ಕಂಥ ಜನರಿಗೆ ಅದೊಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ಇದಾಗುತ್ತೆ.
ಏನಿಲ್ಲ ಸರ್,
ದಯವಿಟ್ಟು ರಾಮ ಮಂದಿರ ಅಯೋಧ್ಯೆಯಲ್ಲಿ ದಿನಾಂಕ ಇಪ್ಪತ್ತೆರಡನೇ ತಾರೀಕು ಆಗುತ್ತೆ. ಅಲ್ಲಿ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆ ಆಗುತ್ತೆ. ದಯವಿಟ್ಟು ಶ್ರೀರಾಮ್ ಒಳ್ಳೇದಾಗಲಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ತುಂಬಾ ಸಂತೋಷ, ಬಹಳ ಸಂತೋಷ ಆಯ್ತು.
ಖುಷಿ ಆಯ್ತು ಸರ್, ತುಂಬಾ ಖುಷಿ ಆಯ್ತು. ನೀವು ಮಾತಾಡಿದ್ದು, ನೀವು ನಮ್ಗೆ ರೆಸ್ಪಾನ್ಸ್ ಮಾಡಿದ ರೀತಿನೂ ಅಷ್ಟೇ ತುಂಬಾ ಖುಷಿ ಆಯ್ತು.
ಬಹಳ ಅಂದ್ರೆ ಅದು ಹೇಳಲಿಕ್ಕೆ ತೀರದು, ಭಾವನೆಗಳಿಗೆ ಸ್ಪಂದಿಸಿದ್ದು. ಇದು ಯಾರೋ ಪುನೀತ್ ಕೆರೆಹಳ್ಳಿಗೋ ಅಥವಾ ಮತ್ತ ರವಿ ಅಣ್ಣಂಗೋ ಅಥವಾ ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಜಾಗರಣ ವೇದಿಕೆಗೆ ಮಾತ್ರ ಅಲ್ಲ, ಸಮಸ್ತ ಹಿಂದೂಗಳಿಗೆ ನೀವು ಸ್ಪಂದಿಸಿದಿರಿ. ಇವತ್ತು ನಮ್ಮ ಭಾವನೆಗಳಿಗೆ ಅದೆಷ್ಟು ಸಂತೋಷ ಆಗಿದೆ ಅಂದ್ರೆ ನಿಮ್ ನಿಜಕ್ಕೂ ಅದು ಬೇರೆನೆ. ನಾವು ಇಪ್ಪತ್ತೆರಡನೇ ತಾರೀಕು ನಾವೆಲ್ಲರೂ ನಿಮ್ಮ ಮಾಲಿಗೆ ಬರ್ತೀವಿ, ನೀವು ಅವತ್ತೇನ್ ಲೈವ್ ಆಗ್ತೀವಿ ಅದನ್ನ ನೋಡ್ತೀವಿ. ಜೈ ಶ್ರೀರಾಮ್, ಒಳ್ಳೇದಾಗಲಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ತುಂಬಾ ಸಂತೋಷ, ಬಹಳ ಸಂತೋಷ ಆಯ್ತು.
ಖುಷಿ ಆಯ್ತು ಸರ್, ತುಂಬಾ ಖುಷಿ ಆಯ್ತು. ನೀವು ಮಾತಾಡಿದ್ದು, ನೀವು ನಮ್ಗೆ ರೆಸ್ಪಾನ್ಸ್ ಮಾಡಿದ ರೀತಿನೂ ಅಷ್ಟೇ ತುಂಬಾ ಖುಷಿ ಆಯ್ತು.
ಬಹಳ ಅಂದ್ರೆ ಅದು ಹೇಳಲಿಕ್ಕೆ ತೀರದು, ಭಾವನೆಗಳಿಗೆ ಸ್ಪಂದಿಸಿದ್ದು. ಇದು ಯಾರೋ ಪುನೀತ್ ಕೆರೆಹಳ್ಳಿಗೋ ಅಥವಾ ಮತ್ತ ರವಿ ಅಣ್ಣಂಗೋ ಅಥವಾ ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಜಾಗರಣ ವೇದಿಕೆಗೆ ಮಾತ್ರ ಅಲ್ಲ.